ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್. ಈ ದಿನ ನಾನು ಒಂದು ಆಡು ಫಾರಂ ನಲ್ಲಿ ಇದ್ದೀನಿ. ಶ್ರೀ ಸಾಯಿ ಗೋಟ್ ಫಾರಂ ಎಂಬತಕ್ಕಂತ ಒಂದು ಫಾರಂ ನಲ್ಲಿ ಇದ್ದೀನಿ. ಇಲ್ಲಿ ಆಡು ಮತ್ತೆ ಈ ಮೇಕೆಗಳನ್ನ ಮತ್ತೆ ಹೇಗ್ ಸಾಕಾಣಿಕೆ ಮಾಡ್ತಾರೆ ಫಾರಂ ನಲ್ಲಿ ಎಂಬತಕ್ಕಂಥದ್ದು, ಮತ್ತೆ ಹೇಗೆ ಅವರು ಮಾರಾಟ ಮಾಡ್ತಾರೆ, ಏನೇನು ಆ ಮರಿಗಳು ಯಾವ್ಯಾವ ಸೈಜ್ ನ ಮರಿಗಳೆಲ್ಲ ಸಿಗ್ತವೆ ಎಂಬತಕ್ಕಂಥದ್ದನ್ನ ತಿಳಿಸ್ಕೊಡ್ತೀನಿ. ಸ್ವತಃ ಆ ರೈತರಿಂದಲೇ ನಾನು ಮಾಹಿತಿಯನ್ನ ಕೊಡ್ತೀನಿ. ನಮಸ್ತೆ ಸರ್.
ನಮಸ್ಕಾರ.
ಹೇಗಿದ್ದೀರಿ ಸರ್?
ಚೆನ್ನಾಗಿದ್ದೀವಿ.
ನಿಮ್ ಫಾರಂ ನೇಮ್ ಏನ್ sir?
Shri Sai goat farm.
ಮತ್ತೆ ನಿಮ್ ಶ್ರೀ ಸಾಯಿ ಗೋಟ್ ಫಾರಂ ನಲ್ಲಿ ಏನೇನಿದೆ ಸರ್?
ನಮ್ಮಲ್ಲಿ ಆಡು, ಕುರಿ, ಕೋಳಿ, ಫೈಟರ್ ಕೋಳಿ ಇದೈತೆ.
ಫೈಟರ್ ಕೋಳಿ, ಆಡು, ಕುರಿ, ಮೇಕೆ ಅಂತ ಎಲ್ಲವೂ ಇದೆ.
ಹೌದು.
ಮೈನ್ ಪರ್ಪಸ್ ನಿಮ್ಮ ಆಡು ಫಾರಂ ಇದು.
ಆಡೋ ಫಾರಂ.
ಎಷ್ಟು ಆಡುಗಳಿದೆ ಸರ್?
60 ಐತೆ ಈಗ ಪ್ರೆಸೆಂಟ್.
65 ಆಡಿದೆ.
ಹೌದು ಸರ್.
ಮತ್ತೆ ನೀವು ಹೇಗೆ ಮಾರ್ಕೆಟ್ ಮಾಡ್ತಾ ಇದ್ದೀರಿ ಸರ್?
3 ತಿಂಗಳು ಮೇಲ್ಗಡೆ ಇರೋ ಮರಿಗಳು ಕೊಡ್ತೀವಿ.
3 ತಿಂಗಳು ಮೇಲ್ಗಡೆ ಇರ್ತಕ್ಕಂಥ ಮರಿಗಳನ್ನ ಎನಿ ಟೈಮ್ ಮಾರಾಟ ಮಾಡ್ತಾ ಇರ್ತೀರಿ.
ಹೌದು ಹೌದು ಸರ್.
ನಿಮ್ಮಲ್ಲಿ ಎನಿ ಟೈಮ್ ಬಂದ್ರು ಕೂಡ ಮರಿಗಳು ಸಿಗುತ್ತೆ.
ಹೌದು ಸರ್.
ಯಾರು ಸಾಕಾಣಿಕೆ ಮಾಡೋರಿದ್ರೆ ಈ ಒಂದು ಶ್ರೀ ಸಾಯಿ ಗೋಟ್ ಫಾರಂ ಬನ್ನಿ. ಇಲ್ಲಿ 3 ತಿಂಗಳು ಮರಿಗಳು ಎನಿ ಟೈಮ್ ಅಲ್ಲಿ ಎಲ್ಲಾ ಸಂದರ್ಭಗಳು ಸಿಗುತ್ತಂತೆ. ಮತ್ತೆ ಅವರು ಹೇಗೆ ಮಾರಾಟ ಮಾಡ್ತಾರೆ, ಮತ್ತೆ ಈ ಮರಿಗಳನ್ನ ಅವ್ರು ಹೇಗೆ ನಿರ್ವಹಣೆ ಮಾಡ್ತಾರೆ, ಇದನ್ನು ಹೇಗೆ ಸಾಕಾಣಿಕೆ ಮಾಡ್ತಾರೆ ಅಂತಕ್ಕಂತ ತಿಳಿಸೋಣ ಬನ್ನಿ. ಎಷ್ಟು ವರ್ಷ ಆಯ್ತು ಸರ್ ನಿಮ್ಮ ಫಾರಂ ಮಾಡಿ?
ಸರ್, ನಾವು ಫಾರಂ ಮಾಡಿ 10ರಿಂದ 11 ವರ್ಷ ಆಯ್ತು.
10ರಿಂದ 11 ವರ್ಷ ಆಯ್ತು.
ನಾವು ಪ್ಯೂರ್ ಬೋಯರ್ ಮೇಂಟೈನ್ ಮಾಡ್ತಾ ಇದೀವಿ. ಪ್ಯೂರ್ ಬೋಯರ್ ತಲ್ಚೇರಿ ಕ್ರಾಸ್ ಮಾಡ್ತಾ ಇದೀವಿ. ಅದರಿಂದ ನಮ್ಗೆ ತೂಕ ಚೆನ್ನಾಗ್ ಬರ್ತದೆ. ಆ ತರ ಮೇಂಟೈನ್ ಮಾಡ್ಕೊ ಹೋಯ್ತಾ ಇದೀವಿ. ಮೇವು ಮಾಮೂಲಿ ನಾಟಿ ಮೇವು ಏನ್ ಕೊಡ್ತೀರಾ ಅದೇ ತರ ಏನ್ ಕೊಟ್ರು ತಿಂತದೆ. ಆ ತರ ಸರ್.
ನಾಟಿ ಮೇವುಗಳನ್ನ ಕೊಡ್ತೀರಿ.
ಹಾ ಸರ್.
ಮತ್ತೆ ನೀವು ದಪ್ಪ ಕಟಿಂಗ್ಸ್ ಏನಾದ್ರು ಮಾರಾಟ ಮಾಡ್ತೀರಾ?
ಕಟಿಂಗ್ಸ್ ಅಂದ್ರೆ ಮಾಮೂಲಿ ರಿಟೈರ್ಮೆಂಟ್ ಕಟಿಂಗ್ಸ್ ಕೊಟ್ಬಿಡ್ತೀವಿ. ಇಲ್ದರೆ ಮಾಮೂಲಿ 3 ತಿಂಗಳ ಮೇಲ್ಗಡೆ ಕೆಜಿ ಲೆಕ್ಕ, ಕೆಜಿ 650 ರೂಪಾಯಿ ಆ ತರ ಕೊಡ್ತೀವಿ ಸರ್.
ಆ ತರ ಕೊಡ್ತಾ ಇದ್ದೀರಿ.
ಹೌದು ಸರ್.
ಎಷ್ಟು ಸಾಕಾಣಿಕೆ ಮಾಡ್ಬೋದು ಸರ್ ನಿಮ್ಮ ಈ ಫಾರಂ ನಲ್ಲಿ?
ಸರ್, ಇದ್ರಲ್ಲಿ 200 200 ಸಾಕೊಂಡಿಟ್ಟು ಮಾಡ್ಕೊಂಡಿದೀವಿ.
200 ಆಡುಗಳನ್ನ ಸಾಕಾಣಿಕೆ ಮಾಡ್ತಕ್ಕಂತ ಫಾರಂ ಇದು ಸ್ನೇಹಿತರೆ. ಈ ತರದಲ್ಲಿ ರೆಡಿ ಮಾಡ್ಕೊಂಡಿದ್ದಾರೆ. ಈ ಒಂದು ಫಾರಂ ನಲ್ಲಿ ಸುಮಾರು 200 ಆಡುಗಳನ್ನ ಸಾಕಾಣಿಕೆ ಮಾಡಬಹುದಂತೆ. ಮತ್ತೆ ಅವರ ಒಂದು ಆಡು ಸಾಕಾಣಿಕೆ ಅನುಭವನ ಕೇಳೋಣ ಬನ್ನಿ. 10 ವರ್ಷದಿಂದ ಈ ಒಂದು ಸುಮಾರು 10-12 ವರ್ಷದಿಂದ ಆಡು ಫಾರಂ ಅನ್ನ ನಡೆಸ್ತಾ ಇದ್ದೀರಿ. ಹೇಗ್ ಅನ್ಸುತ್ತೆ?
ಹೌದು ಸರ್. ಚೆನ್ನಾಗೈತೆ ಸರ್, ಆರಾಮಾಗಿ ಮಾಡ್ಬೋದು. ಯಾವ ಒಬ್ರಿದ್ರು ಮೇಂಟೈನ್ ಮಾಡ್ಬೋದು.
ಒಬ್ರಿದ್ರು ಮೇಂಟೈನ್ ಮಾಡ್ಬೋದು.
ಹೌದು ಸರ್.
ಮತ್ತೆ
ಮೇವಂತ ಹತ್ರದಲ್ಲಿ ಇರ್ಬೇಕು ಅಷ್ಟೇನೆ.
ಮೇವು ಇವಕ್ಕೆ ಹತ್ರದಲ್ಲಿದ್ರೆ ಅನುಕೂಲ.
ಒಬ್ರಿದ್ರು ಆರಾಮಾಗಿ ಮಾಡ್ಬೋದು.
ಒಂದಿಬ್ರು ಆದ್ರೂ ನಿರ್ವಹಣೆ ಮಾಡ್ಬೋದು ಈ ತರದಲ್ಲಿ.
ಹಾ, ಇಬ್ರು ಆದ್ರೂ ಮಾಡ್ಬೋದು. ಹೌದು ಸರ್.
ಮತ್ತೆ ನಿಮ್ಗೆ ಸಾಕಾಣಿಕೆ ಮರಿಗಳು ಬೇಕು ಅಂತಂತಂದ್ರೆ ಹೇಗ್ ಕಾಂಟ್ಯಾಕ್ಟ್ ಮಾಡೋದು ಸರ್ ನಿಮ್ನ?
ಸರ್, ಇಲ್ಲೇ ಫಾರಂ ಹತ್ರಕ್ಕಾರು ಬರ್ಬೋದು, ಇಲ್ಲ ಫೋನ್ ಮಾಡ್ಕೊಂಡಾರು ಬರ್ಬೋದು.
ನಿಮ್ಮ ಅಡ್ರೆಸ್ ಹೇಳ್ಬಿಡಿ ಸರ್.
ನಮ್ದು ಮಂಡ್ಯ ಜಿಲ್ಲೆ ಮದ್ದೂರ್ ತಾಲೂಕ್ ಕುಂಟ್ನಳ್ಳಿ, ಕೊಪ್ಪ ಹೋಬಳಿ, ಮದ್ದೂರ್ ತಾಲೂಕ್ ಕುಂಟ್ನಳ್ಳಿ ಗ್ರಾಮ. 91, ನನ್ನ ಫೋನ್ ನಂಬರ್ ಹೇಳ್ತೀನಿ, 9108281303. ಈ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಂಡಾರು ಬರ್ಬೋದು ನೀವು. ಯಾವ ಥರದಾರು ಬರ್ಬೋದು, ಇಲ್ಲ ಫಾರಂ ಹತ್ರಕ್ಕಾರು ಬರ್ಬೋದು.
ನೋಡಿ ಸ್ನೇಹಿತರೆ, ನಮ್ಮ ಯುವ ರೈತರು ಈ ತರದಲ್ಲಿ ಒಂದು ಫಾರಂ ಮಾಡ್ಕೊಂಡು ಸ್ವ ಉದ್ಯೋಗವನ್ನ ಮಾಡ್ಕೊಂಡು ಆಡುವನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಮತ್ತೆ ಇವರಲ್ಲಿ ಸಾಕಾಣಿಕೆ ಮರಿಗಳು 3 ತಿಂಗಳ ಮೇಲೆ ಮರಿಗಳು ಎನಿ ಟೈಮ್ ಸಿಗುತ್ತೆ. ನಿಮ್ಗೆ ಏನಾದ್ರೂ ಮರಿಗಳು ಬೇಕು ಅಂತಂತಂದ್ರೆ ಈ ಒಂದು ನಮ್ಮ ಶ್ರೀ ಸಾಯಿ ಗೋಟ್ ಫಾರಂ ಅನ್ನ ಸಂಪರ್ಕಿಸಿ. ಅವ್ರ ನಂಬರ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ, ಅವ್ರಿಗೂ ಹೇಳಿದ್ದಾರೆ. ಮತ್ತೆ ನಮ್ಮ GNC YouTube channel contact ಮಾಡಿ. ನಿಮ್ಗೆ ಏನಾದ್ರೂ ಮರಿಗಳು ಬೇಕು ಅಂತಂತಂದ್ರೆ ನಾವು ರೈತರ ಒಂದು ಕಾಂಟ್ಯಾಕ್ಟ್ ಅನ್ನ ಕೊಡ್ತೀವಿ. ಮತ್ತೆ ಈ ಮರಿಗಳನ್ನ 3 ತಿಂಗಳು ಮರಿಗಳನ್ನ ತಗೊಂಡೋದ್ಮೇಲೆ ಸಾಕಾಣಿಕೆ ಮಾಡಿರ್ತಕ್ಕಂತ ರೈತರು ಅಥವಾ ಬೇರೆಯವರು ಏನು ಫೀಡ್ಬ್ಯಾಕ್ ಕೊಟ್ರು ಸರ್? ಚೆನ್ನಾಗಿದೆ ಎಲ್ಲ ಮರಿಗಳು, ಅಲ್ಲಿಯ ವಾತಾವರಣಕ್ಕೂ ಇಲ್ಲಿಯ ವಾತಾವರಣಕ್ಕೂ ಚೆನ್ನಾಗಿ ಡೆವಲಪ್ ಆಗಿವೆ ಅಂತ ಹೇಳಿದ್ರು ಸರ್?
ಹೌದು ಸರ್, ಎಲ್ಲ ಚೆನ್ನಾಗೈತೆ ಅಂತಾನೆ ಇದ್ ಮಾಡಿದ್ರು. ರಿಟರ್ನ್ ಬ್ಯಾಕ್ ನಾವೇ ತಗೊಂಡಿದೀವಿ ಕೆಲವೊಂದನ್ನ, ಎಲ್ಲಾರ್ಗು ಕೊಡ್ತೀವಿ, ಹಂಗೆ ಮೇಂಟೈನ್ ಮಾಡ್ಕೊ ಹೋಯ್ತೀವಿ.
ಹೌದಾ?
ಇಲ್ಲೇ ಲೋಕಲ್ ಕೊಡ್ತೀವಿ, ನಾವೆಲ್ಲೂ ಹೊರಗಡೆಯಿಂದ ಎಲ್ಲೂ ಕೊಡಲ್ಲ, ಇಲ್ಲೇ ಲೋಕಲ್ಲೇ ಮಾರಾಟ ಮಾಡ್ತೀವಿ ಸರ್.
ಇಲ್ಲೇ ಲೋಕಲ್ ಅಲ್ಲೇ ಮಾರಾಟ ಮಾಡ್ತೀರಿ. ಮತ್ತೆ ಕೆಳಗಡೆ ಏನು ಕೋಳಿ ಸಾಕಾಣಿಕೆ ಮಾಡಿದ್ದೀರಾ?
ಕೆಳಗಡೆ ನಾಟಿ ಕೋಳಿ ಸಾಕಾಣಿಕೆ ಮಾಡಿದೀವಿ ಸರ್.
ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಿದ್ದೀರಿ.
ಹೌದು,
ಆ ನಾಟಿ ಕೋಳಿಗಳು ಎಷ್ಟು ಸಾಕಾಣಿಕೆ ಮಾಡಿದ್ದೀರಿ ಸರ್?
ನಾಟಿ ಕೋಳಿ ಇವಾಗ ಒಂದ್ 50 ಐತೆ.
ಅಂದ್ರೆ
ಇವಾಗೆಲ್ಲ ಒಂದ್ ಸ್ವಲ್ಪ ದಗೆ ಅನ್ಬಿಟ್ಟು ಒಂದ್ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದೀವಿ, ಜಾಸ್ತಿ ಇರುತ್ತೆ ಇನ್ನ.
ಹಾ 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 ಅಂದ್ರೆ ನೋಡಿ ಸ್ನೇಹಿತರೆ, ಇವರು ಈ ತರ ಮೇಲ್ಗಡೆ ಆಡು ಫಾರಮನ್ನ ಮಾಡ್ಕೊಂಡಿದ್ದಾರೆ. ತದನಂತರದಲ್ಲಿ ಈ ಕೆಳಗಡೆ ಅವರು ಏನು ಅಂತಂದ್ರೆ ಈ ಒಂದು ಇಕ್ಕೆಗಳು ಏನಿದೆಯೋ ಅವುಗಳನ್ನ ಕೋಳಿಗಳು ಕೆರ್ ತಿನ್ನೋದಕ್ಕೆ ಅವಕಾಶ ಆಗ್ಲಿ ಅಂತ ಹೇಳಿ ಈ ತರದಲ್ಲಿ ಅವರು ಈ ಒಂದು ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾರೆ. ನೋಡಿ, ಈ ಒಂದು ಕೆಳಗಡೆ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾರೆ. ಸರ್, ಇದ್ರಿಂದ ಏನ್ ಅನುಕೂಲ ಈ ತರದಲ್ಲಿ ಮೇಲ್ಗಡೆ ಆಡು ಕೆಳಗಡೆ ಕೋಳಿ ಸಾಕಾಣಿಕೆ ಮಾಡೋದ್ರಿಂದ?
ಸರ್, ಮೇಲ್ಗಡೆಯಿಂದ ಏನೇ ಫೀಡ್ ಬಿದ್ರು ಕೆಳಗಡೆ ಕೋಳಿಗೆ ಮೇಯ್ತವೆ, ಕೋಳಿ ಲಾಭ, ಮೊಟ್ಟೆ ಲಾಭ, ಆ ತರ ನಾವು ಮಾಡ್ತಾ ಇದೀವಿ ಸರ್. ಕೆಳಗಡೆ ಏನೇ ಬಿದ್ರು ಕೋಳಿ ತಿಂತವೆ.
ನೋಡಿ, ಮೇಲ್ಗಡೆಯಿಂದ ಬೀಳ್ತಕ್ಕಂತ ಇಕ್ಕೆಗಳೇನಿದೆಯೋ ಅದು ಈ ಕೋಳಿಗಳಿಗೆ ಆಹಾರ ಆಗ್ತದೆ. ಮತ್ತೆ ಈ ಮೇಲೆ ಆಡುಗಳಿಗೆ ಕೊಡ್ತಕ್ಕಂತ ಆಹಾರ ಏನಿದೆಯೋ ಅದು ಮಿಸ್ ಆಗಿ ಕೆಳಗಡೆ ಬಿದ್ರು ಕೂಡ ಅದು ಕೋಳಿಗೆ ಮೇವಾಗುತ್ತಂತೆ.
ಈ
ಮತ್ತೆ ಈ ತರದಲ್ಲಿ ಏನೋ ಹೊರಗಡೆ ಸೆಟಪ್ ಮಾಡ್ಕೊಂಡಿದ್ದೀರಲ್ಲ,
ಸರ್, ನಾವು ಸೇಫ್ಟಿಗೋಸ್ಕರ ಮಾಡ್ಕೊಂಡಿದೀವಿ ಅದು. ಇದು ಬೆಳಗ್ಗೆ ಟೈಮು ಆಡು ಬಿಡ್ತೀವಿ ಬಿಸಿಲಿಗೆ, ಬಿಸಿಲು ಕಾಯ್ಸಕ್ಕೆ.
ಇದು ಅಂದ್ರೆ ಆಡುಗಳಿಗೆ ಬೆಳಿಗ್ಗೆ ಟೈಮ್ನು ಸೂರ್ಯನ ಕಿರಣಗಳನ್ನ ಕಾಯೋದಿಕ್ಕೆ ಅಥವಾ ಸೂರ್ಯನ ಕಿರಣಗಳು ಬೇಕಾ ಆಡುಗಳಿಗೆ?
ಬಿಸಿಲಿಗೆ. ಹೌದು ಹೌದು ಸರ್, ಇರ್ಲೇಬೇಕು.
ಆ ಪರ್ಪಸ್ ನಲ್ಲಿ ಮನುಷ್ಯರಿಗೆ ಹೇಗಿರ್ತದೋ ಹಾಗೆ ಈ ಒಂದು ಆಡುಗಳಿಗೂ ಕೂಡ ಸೂರ್ಯನ ಕಿರಣಗಳು ಬೀಳ್ಬೇಕು.
ನಮ್ಮ ಮನ್ಸ್ರಿಗೆ ಹೆಂಗ ಅದಕ್ಕೂ ಅದೇ ತರ ಸರ್.
ಇಲ್ಲಿ ಎಷ್ಟು ಹೊತ್ತು ಕೂಡ ಹಾಕ್ತೀರಿ ಸರ್?
ಸರ್, ಇಲ್ಲಿ ಬೆಳಗ್ಗೆ 10 ಗಂಟೆಗೆ ಬಿಡ್ತೀವಿ. 10 ಗಂಟೆಗೆ ಬಿಡ್ತು ಅಂದ್ರೆ ಸಂಜೆ 5 ಗಂಟೆ 6 ಗಂಟೆ ಗಿಂಟ ಇಲ್ಲೆಲ್ಲ ಫ್ರೀಯಾಗಿ ಓಡಾಡ್ತವೆ. ಓಡಾಡ್ಕೊ ಬಂದಾದ್ಮೇಲೆ ಮಾಮೂಲಿ ಮೇಲ್ಗಡೆ ಬಿಡ್ತೀವಿ.
ಒಡ್ಡಾಡ್ಕೊಂಡು ಮೇಯ್ತವೆ, ಮತ್ತೆ ಮೇಲ್ಗಡೆ ಮೇವು ಹಾಕಿದ್ರೆ ಅಲ್ಲಾರ ಮೇಯ್ಬೋದು, ಇಲ್ಲಾದ್ರೂ ಮೇಯ್ಬೋದು.
ಅಲ್ಲಾರು ಮೇಯ್ಬೋದು, ಇಲ್ಲಾರು ಮೇಯ್ಬೋದು ಸರ್.
ಸೊ ಆ ತರ ಮಾಡ್ಕೊಂಡಿದ್ದೀರಿ. ಈ ತರ ಪಾರ್ಟೇಷನ್ ಮಾಡ್ಕೊಂಡಿರೋದ್ರಿಂದ ಬೆಳಿಗ್ಗೆ ಸೂರ್ಯನ ಕಿರಣಗಳನ್ನ ಈ ಒಂದು ಏನು ಮೇಕೆಗಳಿದೆಯೋ ಆ ಮೇಕೆಗಳಿಗೆ ಈ ಸೂರ್ಯನ ಕಿರಣಗಳು ತಾಕ್ತಕ್ಕಂತ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ.
ಹೌದು
ಆ ಒಂದು ಶೆಡ್ ಮೇಲ್ಗಡೆ ಸೀಟ್ ಇರೋದ್ರಿಂದ ಆ ಸೂರ್ಯನ ಕಿರಣ ಬೀಳೋದಿಲ್ಲ. ಈ ಒಂದು ಕೆಳಗಡೆ ಬೆಳಿಗ್ಗಿನ ಟೈಮು ಬಿಡ್ತಾರಂತೆ. ಈ ಸಂದರ್ಭದಲ್ಲಿ ಅವು ಸೂರ್ಯನ ಕಿರಣಗಳನ್ನ ತಗೊಳ್ತವೆ. ತದನಂತರದಲ್ಲಿ ಅಲ್ಲಿ ಮೇವು ಕಟ್ಟಿಂಗ್ ಮಾಡಿಸಿರ್ತಾರೆ, ಅಲ್ಲೋಗಿ ಮೇಯ್ತವೆ. ಮತ್ತೆ ಈ ನಾಟಿ ಕೋಳಿಗಳನ್ನ ಈ ಒಂದು ಆಡು ಫಾರಂ ಅಲ್ಲಿ ಸಾಕಾಣಿಕೆ ಮಾಡೋದ್ರಿಂದ ಅನುಕೂಲ ಇದೆಯಾ ಸರ್?
ಸೂಪರ್ ಆಗೈತೆ ಸರ್, ಎಲ್ಲ ಫುಲ್ ಲಾಭ ಐತೆ. ಹುಳ ಉಕ್ಕಡೆ ಎಲ್ಲ ಉತ್ಪತ್ತಿ ಐತದೆ ಗೊಬ್ಬರದಲ್ಲಿ.
ಹುಳ ಉಪ್ಪೆಗಳು.
ಮೇಲ್ಗಡೆಯಿಂದ ಫೀಡ್ ಬಿಡ್ತದೆ. ಏನೇ ಜ್ವಾಳ ಏನ್ ಹಾಕುರು, ಹಿಂಡಿ ಮೇವು ಏನ್ ಹಾಕುರು ಕೆಳಗಡೆ ಬೀಳ್ತದೆ. ಕೆಳಗಡೆ ಬಿದ್ದದ್ದ ಕೋಳಿ ಏನು ಬಿಡಲ್ಲ, ತಿನ್ಕತವೆ. ಅದರಿಂದ ಆದಾಯ ಐತೆ ಸರ್. ನಾವೇನ್ ಕೋಳಿಗ್ ಮೇವ್ನೆ ಹಾಕಲ್ಲ, ಮಾಮೂಲಿ ಇಲ್ಲೇ ಎಲ್ಲ ಹೊರಗಡೆ ಕೆರ್ಕಂಗ್ ಗಿರ್ಕೊಂಡು ತಿಂತವೆ ಸರ್.
ನಿಮ್ಮಲ್ಲಿ ಯಾವ್ಯಾವ ವೆರೈಟಿ ನಾಟಿ ಕೋಳಿಗಳಿದೆ ಸರ್?
ಮಾಮೂಲಿ ಪ್ಯೂರ್ ನಾಟಿ ಐತೆ, ಫೈಟ್ರ್ ಐತೆ, ಅಸಿಲ್ ಪ್ಯೂರ್ ಅಸಿಲ್ ಫೈಟ್ರ್ ಐತೆ.
ಅಸಿಲ್ ಅಸಿಲ್ ಕ್ರಾಸ ಅಥವಾ ಅಸಿಲ?
ಅಸಿಲ್, ಪ್ಯೂರ್ ಅಸಿಲ್.
ಪ್ಯೂರ್ ಅಸಿಲ್ ಕೂಡ ಸಿಗುತ್ತೆ.
ಫೈಟ್ರೇನೆ ಅದನ್ನು, ಫೈಟ್ರೆ, ಪ್ಯೂರ್ ಫೈಟ್ರು.
ಫೈಟ್ರ್ ಕೋಳಿ ಸಿಗುತ್ತೆ, ಫೈಟ್ರ್ ಮರಿನೂ ಸಿಗುತ್ತಾ?
ಮರಿನೂ ದೊರೆಯುತ್ತದೆ.
ಮತ್ತೆ ಇನ್ನೇನೇನು ನೀವು ಮಾರಾಟ ಮಾಡ್ತೀರಿ ಸರ್?
ನಾಟಿ ಕೋಳಿ ಫೈಟ್ರ್ ಅಷ್ಟೇ ಸರ್.
ನಮ್ಮ ನಾಟಿ ಕೋಳಿ, ಫೈಟ್ರು, ಅದ್ರ ಜೊತೆಗೆ ನಿಮ್ಮ ಮೇನ್ ಕಾನ್ಸೆಪ್ಟ್ ಆಡು, ಇಷ್ಟು ನಿಮ್ಮಲ್ಲಿ ದೊರೆಯುತ್ತದೆ.
ಆಡು. ಆಡು ಮೇನ್ ಕಾಂಟ್ಯಾಕ್ಟ್ ಅದು. ಹೌದು ಸರ್.
ಮತ್ತೆ ಈ ಒಂದು ನಿಮ್ಮ ಒಂದು ಫಾರಂ ಜಾಗ ಎಷ್ಟಿದೆ ಸರ್ ಅಂದಾಜು?
ನಮ್ದು 25 ಗುಂಟೆ ಐತಿ ಇಲ್ಲಿ.
25 ಗುಂಟೆನಲ್ಲಿ ನೀವು ಈ ತರ ಫಾರಂ ಸೆಟಪ್ ಮಾಡ್ಕೊಂಡಿದ್ದೀರಿ. ಮೇವೆಲ್ಲ ಸ್ಟಾಕ್ ಇಟ್ಕೊಂಡಿರೋದಾ?
ಹೌದು ಸರ್. ಅದು ಡ್ರೈ ಕೊಡ್ಲೇಬೇಕು ಅದನ್ನು.
ಡ್ರೈ ಮೇವು, ಹಸಿರು ಮೇವು ಜೊತೆಗೆ ಡ್ರೈ ಮೇವು ಕೊಡ್ಲೇಬೇಕು.
ಹೌದೌದು, ಡ್ರೈ ಕೊಡ್ತೀವಿ. ಹೊರಗಡೆ ಐತೆ ಹೆಸ್ರು ಮೇವೆಲ್ಲ, ಡ್ರೈ ಇಲ್ಲಿ ಮಳೆಗಾಲ ಈಗ ಮಳೆ.
ಅದಕ್ಕೆ ಇಲ್ಲಿ ಶೇಖರಣೆ ಮಾಡ್ಕಿಟ್ಕೊಂಡಿರ್ತೀರಿ.
ಹೌದೌದು.
ಮತ್ತೆ ಸರ್, ನಿಮ್ಮ ಸಾಯಿ ಗೋಟ್ ಫಾರಂಗೆ ಹಲವಾರು ಜನ ವಿಸಿಟ್ ಮಾಡ್ತಾ ಇರ್ತಾರೆ, ಮತ್ತೆ ಪದೇ ಪದೇ ವಿಸಿಟ್ ಮಾಡ್ತಾ ಇರ್ತಾರೆ ಸರ್
ಹೌದೌದು. ಹೌದೌದು, ಮಾಡ್ತಾ ಇರ್ತಾರೆ.
ಮರಿಗಳು ತಗೊಂಡು ಹೋಗೋದಕ್ಕೆ.
ಮರಿ ತಗೋಕೆ, ಕೋಳಿ ತಗೋಕೆ, ಏನ್ ಕಾರು ಬರ್ತಾ ಇರ್ತಾರೆ.
ಸರ್, ಕೊನೆಯದಾಗಿ ಈ ಒಂದು ಆಡು, ಕುರಿ, ಕೋಳಿ, ಮೇಕೆ ಸಾಕಾಣಿಕೆ ಮಾಡ್ತೀರಿ, ಏನ್ ಯುವಕರಿಗೆ ಏನ್ ಹೇಳ್ತೀರಿ?
ಯುವಕರು ಎಲ್ಲ ಬೆಳಿಬೇಕು ಸರ್. ಎಲ್ಲ ಕೋಳಿ ಸಾಕಿ ಏನು ಬೆಂಗಳೂರಲ್ಲಿ ಏನು ಇಲ್ಲ ಸರ್. ಬೆಂಗಳೂರೆಲ್ಲ ಫುಲ್ ಟ್ರಾಫಿಕ್, ಹೊಗೆ ಗಿಗೆ ಅದೇನೆ. ಇಲ್ಲಿ ಹಳ್ಳಿಲೇ ನೆಮ್ಮದಿ ಸರ್, ಆರಾಮಾಗಿ.
ಈ ಎಲ್ಲ ಯುವಕರೆಲ್ಲ ಸಿಟಿ ಸಿಟಿ ಅಂತಾರೆ, ನಾವ್ ಹಳ್ಳಿಲಿ ಏನ್ ಮಾಡಕ್ಕಾಗುತ್ತೆ ಅಂತ.
ಹೌದು ಸರ್.
ನೋಡಿ ನಮ್ಮ
ಹಳ್ಳಿಲ್ ನೂರ್ ನೋಡ್ ನಾಟಿ ಕೋಳಿ ಸಾಯ್ಕಂದ್ರು ಆರಾಮಾಗಿ ಜೀವನ ಸಾಕ್ತದೆ ಸರ್.
ಈ ತರದಲ್ಲಿ ನಾಟಿ ಕೋಳಿ, ಆಡು ಕುರಿಗಳನ್ನ ಸಾಕಾಣಿಕೆ ಮಾಡ್ಕೊಂಡಿದ್ರೆ ನಮ್ ಸ್ವಂತ ಜಮೀನಲ್ಲೇ ಹಳ್ಳಿನಲ್ಲೇ ನಾವು ಬದುಕ್ಬೋದು ಅಂತ ನಿಮ್ಮ ಅಭಿಪ್ರಾಯ.
ದಿನಾ 100 ಮೊಟ್ಟೆ ಮಾರಿದ್ರು ಆಯ್ತದೆ ಆರಾಮಾಗಿ. ಹೌದು ಸರ್. ಹೌದು ಸರ್.
ನಿಮ್ ಏಜ್ ಎಷ್ಟು ಸರ್?
ಸರ್, ನಮ್ಮ ಏಜ್ ಇವಾಗ 20.
ನೋಡಿ ಸರ್, ಯುವಕರೇ, ಮತ್ತೆ ನಾವು ಯೂಟ್ಯೂಬ್ ಚಾನಲ್ ನೋಡ್ಬೇಕಂತ ವಿನಯ್ ಅಂತ ಹೇಳಿ 22 ಯುವಕ ನೋಡಿ ಈ ತರದಲ್ಲಿ ತಮ್ಮದೇ ಆದಂತಹ ಒಂದು ಅನುಭವನ ಹಂಚ್ಕೊಂಡಿದ್ದಾರೆ. ನಾವ್ಯಾಕೆ ಯುವಕರು ಬೆಂಗಳೂರು ಸಿಟಿ ಅಂತ ಸಾಯ್ಬೇಕು, ಇರುವ ಜಾಗದಲ್ಲೇ ನಾವ್ಯಾಕೆ ಸ್ವಂತ ಉದ್ದಿಮೆಯನ್ನ ಪ್ರಾರಂಭ ಮಾಡಬಾರ್ದು ಎಂಬತಕ್ಕಂಥದ್ದು ವಿನಯ್ ಅವರ ಅಭಿಪ್ರಾಯ. ಅವ್ರು 20 ವರ್ಷಕ್ಕೆ ಈ ತರದಲ್ಲಿ ಅವರು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ತಮ್ಮದೇ ಆದಂತಹ ಸ್ವ ಉದ್ಯೋಗವನ್ನ ಮಾಡ್ಕೋತಾ ಇದ್ದಾರೆ. ಅವ್ರ ಯುವಕರಿಗೂ ಕೂಡ ತನ್ನದೇ ಆದಂತಹ ಒಂದು ಮಾಹಿತಿಯನ್ನ ನೀಡ್ತಿದ್ದಾರೆ. ಬೆಂಗಳೂರಿಗೆ ಹೋಗ್ಬೇಡಿ, ಇರುವ ಜಾಗದಲ್ಲೇ ನೀವು ಬದುಕನ್ನ ಕಟ್ಕೋಬಹುದು, ಈ ತರದ ಸಮಗ್ರ ಬೆಳೆಯನ್ನ ನೀವು ಸಹ ಮಾಡೋದ್ರಿಂದ ನಿಮ್ ಬದುಕನ್ನ ಕಟ್ಕೋಬಹುದು ಅಂತ. ಸರ್, ಒಟ್ಟಾರೆಯಾಗಿ ನಮ್ಮ ನಿಮ್ಗೆ ಅಲ್ಲಿ ಏನೇನ್ ಸಿಗುತ್ತೆ ಮತ್ತೆ ಯಾವ ಎನಿ ಟೈಮ್ ಬಂದ್ರು ಕೂಡ ನಿಮಗ್ ಸಿಗುತ್ತಾ?
ಸರ್, ಎನಿ ಟೈಮ್ ಬಂದ್ರು ಆಡು, ಕೋಳಿ ಎನಿ ಟೈಮ್ ಸಿಗ್ತದೆ ಸರ್. ಟರ್ಕಿ ಸಾಕಿದೀವಿ, ಎಲ್ಲ ಸಿಗ್ತದೆ.
ಟರ್ಕಿ, ಪೈಟ್ರಿಂದ, ಆಡಿಂದ ಎಲ್ಲವೆಲ್ಲ ಸೇಲ್ ಮಾಡ್ತೀರಿ.
ಪ್ಯೂರ್ ನಾಟಿ ಕೋಳಿ ಎಲ್ಲ ಸಿಗ್ತದೆ ಸರ್.
ನೋಡಿ ಸ್ನೇಹಿತರೆ, ಮತ್ತೆ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂತ ಎಲ್ಲ ರೈತ ಮಿತ್ರರೇ, ನಿಮ್ಗೆ ಏನಾದ್ರು ಸಾಕಾಣಿಕೆ ಆಡು ಮರಿಗಳು ಬೇಕು ಅಂತಂತಂದ್ರೆ, ಕೋಳಿ ಬೇಕು, ಕುರಿ ಬೇಕು, ಮೊಟ್ಟೆ ಬೇಕು ಅಂತಂತಂದ್ರೆ ಈ ನಮ್ಮ ವಿನಯನ್ನ ಸಂಪರ್ಕಿಸಿ, ಇಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಸಂಪರ್ಕಿಸಿ. ನಿಮ್ಗೆ ಏನಾರ ಸಾಕಾಣಿಕೆ ಆಡುಗಳು ಬೇಕು, ಮರಿಗಳು ಬೇಕು ಅಂತಂದ್ರೆ ಖಂಡಿತ ನಾವು ಇಲ್ಲಿ ನಿಮ್ಗೆ ಎನಿ ಟೈಮ್ ಅವೈಲೇಬಲ್ ಇರುತ್ತೆ. ನಮ್ಮ ಚಾನಲ್ ನಲ್ಲಿ ಅವರ ನಂಬರ್ ಹಾಕಿರ್ತೀನಿ. ಮತ್ತೆ ನಮ್ಮ GNC contact ಅನ್ನ ಮಾಡಿ, ಮತ್ತೆ ನಮ್ಮ GNC channel ಅನ್ನ ನೀವು ಸದಾ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರಿ. ಹೆಚ್ಚಿನ ನಮ್ಮ ರೈತ ಮಾಹಿತಿಗಾಗಿ, ಕೃಷಿಗೆ ಸಂಬಂಧಿಸಿದ ಮಾಹಿತಿಗಾಗಿ, ಕೋಳಿ, ಕುರಿ, ಆಡು, ಮೇಕೆಗೆ ಸಂಬಂಧಿಸಿದ ಎನಿ ಮಾಹಿತಿಗಾಗಿ ನಮ್ಮ GNC ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ಸಂಪರ್ಕಿಸಿ. ಎಲ್ಲರಿಗೂ ಧನ್ಯವಾದಗಳು.